ಭವ್ಯ, ಭವ್ಯ, ಬಾರಮ್ಮ ಇಲ್ಲಿ. ಭವ್ಯ, ನಿನ್ನೆ ಕಣಮ್ಮ ಮಾತಾಡಿಸ್ತಾ ಇರೋದು. ಬಾ ಇಲ್ಲಿ, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು. ನನ್ನ ಹತ್ರ ಏನಿದೆ ಮಾತಾಡೋದು? ನನ್ನ ಹತ್ರ ಮಾತಾಡೋ ಅಂಥದ್ದೇನಿಲ್ವಲ್ಲ? ಏನಿಲ್ಲ, ನನಗೆ ಇಲ್ಲಿ ನೋಡಮ್ಮ, ನಮಗೂ ನನ್ನ ಮಗ ಸೊಸೆ ಅಂಬದು ನಮಗೂ ನಮಗೆ ತುಂಬ ಆಸೆ ಇರುತ್ತಲ್ಲ. ಸೊಸೆ ಬಂದರೆ ಸಾಕು ಮಾಡಿಕ್ತಾಳೆ, ನನ್ನ ಸೊಸೆ ನೋಡ್ಕೊಂತಾಳೆ ಅಂತೇಳಿ ನನಗೂ ತುಂಬ ಆಸೆ ಇರುತ್ತಲ್ಲ. ಅದಕ್ಕೇ ನಾನು ಇಲ್ಲೋಡು ತುಂಬ ಆಸೆಗಿದ್ದೀನಿ ಕಣಮ್ಮ. ನನ್ನ ಮಗ ಸೊಸೆ ಮನೆಗೆ ಬರಲಿ, ನನ್ನ ಮಗ ಸೊಸೆ ಜೊತೆಗೆ ನಾವು ಇರಬೇಕು, ಖುಷಿಯಾಗಿರಬೇಕು ಅಂಬೋದು ನಮಗೂ ತುಂಬ ಆಸೆ ಐತೆ ಕಣಮ್ಮ. ನನ್ನ ಮಗ ಮಾತಾಡ್ಸೋದೇ ಇಲ್ಲ. ಏನಾನ ಮಾಡಿ ಅವ್ನಿಗೆ ಒಳ್ಳೆ ಮಾತನಾಗ ಹೇಳಿ ಕರ್ಕೊಂಡು ಈ ಮನೆಗೆ ಬಾರಮ್ಮ. ಅವರು ನಮ್ಮಮ್ಮ ಇವಾಗ ನೆಂಟ್ರಾಗಬೇಕು. ನೆಂಟ್ರ ಮನೆ ಬಾಗ್ಲಾಗೆ ಎಷ್ಟು ದಿವಸ ಆದರೂ ಇರಬಾರ್ದು ನೆಂಟ್ರ ಮನೆಯಾಗೆ. ಅದಕ್ಕಾಗಿನ ಬಾರಮ್ಮ. ಅವನಿಗೆ ಸ್ವಲ್ಪ ನೀನೇ ಹೇಳು ಬುದ್ಧಿನ. ಅಯ್ಯೋ, ನಂದೇನೈತತೆ? ನಂದೇನಿಲ್ಲ. ಈಗ ಅವ್ರು ಹೇಳ್ದಂಗೆ ಕೇಳ್ತೀನಿ. ನನ್ನ ಗಂಡ ಈಗ ಬಾ ಅಂತ ಅಂದರೆ ಇಲ್ಲಿಗೆ ಬರ್ತೀನಿ, ಬೇಡ ಹೋಗ್ಬೇಡ ಅಂತಂದರೆ ಬರಲ್ಲ ಅಷ್ಟೇ. ಇವಾಗ ಹೋಗ್ಬೇಡ ನೀನು, ನಾನು ಎಲ್ಲಿ ಹೇಳ್ತೀನಿ ಅಲ್ಲಿ ಇರಬೇಕು ಅಂತೇಳಿ ಹೇಳಿದ್ದಾರೆ. ಅದಕ್ಕೆ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಇದ್ದೀನಿ, ನಂದೇನಿಲ್ಲ. ಅವ್ರು ಹೇಳಿ ಬೇಕಾದ್ರೆ ಬರೋಕೆ ರೆಡಿ. ನನಗೆ ನಾನು ಹೇಳ್ದಂಗೆ ಅವ್ರು ಕೇಳಲ್ಲ, ನೀವು ಹೇಳ್ದಂಗೆ ಅವ್ರು ಕೇಳಿಲ್ಲ ಅಂದಮೇಲೆ ನಾನು ಹೇಳ್ದಂಗೆ ಕೇಳ್ತಾರ? ನೆನ್ನೆ ಮನೆ ಬಂದವಳು ನಾನು, ನಾನು ಹೇಳ್ದಂಗೆ ಕೇಳ್ತಾರ ಅವರು? ಏನೋ ನಿನ್ನ ಮೇಲೆ ಪ್ರೀತಿ ಅಲ್ಲಮ್ಮ ಜಾಸ್ತಿ ಹೆಂಡ್ತಿ ಅಂತ ಹೇಳಿ ನಿನ್ನ ಮಾತೇನೋ ನಾ ಕೇಳಿದ್ರು ಕೇಳ್ಬೋದು. ಏನೋ ಹೇಳು, ನಿಮ್ಮಪ್ಪ ನಿಮ್ಮಮ್ಮ ನೀನು ಬಿಟ್ಟು ಎಷ್ಟು ದಿವಸ ಇರ್ತೀಯಾ, ಹೋಗಪ್ಪ ಅವ್ರ ಮನೆಯಾಗಿರು ಅಂತ. ನಮಗೂ ನನ್ನ ಮಗ ಸೊಸೆ, ನನ್ನ ಸೊಸೆ ಮಾಡಿಕ್ತಾಳೆ, ನನ್ನ ಮಗ ಇರ್ತಾನೆ, ನೋಡ್ಕೊಂತಾನೆ ನಮ್ಮನ್ನ ಅಂಬದು ನಮಗೂ ಆಸೆ ಇರುತ್ತಲ್ಲ. ಎಲ್ಲಾನು ನೋಡಿದರೆ ಎಷ್ಟು ಸಂತೋಷ ಆಗುತ್ತೆ ನೋಡಪ್ಪ, ನನ್ನ ಮಗ ಸೊಸೆ ಎಲ್ಲ ಇದ್ರೂ ನಾವು ಹೆಂಗಿದೀವಿ ಅಂತ ಅನಿಸುತ್ತೆ. ಅದಕ್ಕಾಗಿನ ಏನೋ ಹೇಳು, ಅವನಿಗೆ ಹೇಳಿ ಕರ್ಕೊಂಬಾರಮ್ಮ ಸೆನಕಿರ್ರಿ ಅಂತಮ್ಮ ಹೇಳ್ತಾ ಇದೀನಿ ಸಿನ್ನಮ್ಮ. ಏನಿಲ್ಲ ಭಾಗ್ಯ ಆಂಟಿ, ಹೇಳ್ತಾ ಇದ್ದೀನಿ. ನಾವು ಯೋಚನೆ ಸಮತೆ ಹಿಂಗೇಳನ ಸುಮ್ಕಿರೋಣ, ನಾವು ಸುಮ್ಕಿದ್ರೆ ಅವನು ಸುಮ್ಕಿರ್ತಾನೆ. ಅದಕ್ಕೇನೆ ನಮ್ಮ ಸೊಸೆ ಆದ್ರೂ ಅರ್ಥ ಮಾಡ್ಕೊಂತಾಳೆ ನಮ್ಮ ಕಷ್ಟನ. ನನ್ನ ಸೊಸೆ ದೇವ್ರಂತಾಳು, ನನ್ನ ಸೊಸೆ ಆದ್ರೆ ಅರ್ಥ ಮಾಡ್ಕೊಂಡು ಕರ್ಕೊಂಬತ್ತಾಳೆ ಅಂತ ನನ್ನ ಸೊಸೆಗೆ ಹೇಳ್ತಾ ಇದ್ದೀನಿ. ನಾನು ಈಗ ನನ್ನ ತಗೆ 1-1.5 ಲಕ್ಷ ದುಡ್ಡಿತ್ತು, 1-1.5 ಲಕ್ಷ. ಅದಕ್ಕೆ ನನ್ನ ಸೊಸೆ ಆದ್ರೆ ಹಾಕ್ಯಂಬ್ಲಿ ಅಂತ ನಾನೇ ಸರ ಮಾಡಿಸ್ಕೊಂಬನ ಅನ್ಕಂಡೆ. ಅದಕ್ಕೆ ಬೇಡ, ನಾನು ನಮ್ಮ ಅಯ್ಯಪ್ಪಗೆ ಹೇಳ್ದೆ, ಬೇಡ ಕಣಪ್ಪ, ನನ್ನ ಸೊಸೆ ಹಾಕ್ಯಂಬ್ಲಿ ಹೇಳ್ತೀರಾ, ನನ್ನ ಸೊಸೆ ಮಾಡಿಸ್ತೀನಿ ಅಂತ ಹೇಳಿ ನಾನು ಹೇಳಿದ್ದೀನಿ. ನನ್ನ ಸೊಸೆ ಮಾಡಿಸ್ತೀನಿ ಅಂತ ಹೇಳಿದ್ದೀನಿ ಕಣಮ್ಮ. ನನಗೇನು ಯಾವ ಸರದ ಮೇಲೇನೂ ಆಸೆ ಇಲ್ಲ ಕಣತ್ತೆ. ನೀನೇ ಮಾಡಿ ಸಾಕ, ಪರವಾಗಿಲ್ಲ. ನನಗೇನೇ ನನ್ನ ಸರ ಅದು ಇದು ಅದನ್ನ ಹಾಕಬೇಕು ಇದನ್ನ ಹಾಕಬೇಕು ಅದೆಲ್ಲ ಅದ್ರ ಮೇಲೆ ನನಗೇನು ಆಸೆ ಇಲ್ಲ. ನೀವು ಹಾಕೇಳ್ರಿ, ನಾನೇನು ನನಗೇನು ಕೊಡಲೇಬೇಕು ಅಂತ ನಾನೇನು ಬಲವಂತ ಮಾಡಲ್ಲ ಕಣತ್ತೆ. ಹಾಕೇಳ್ರಿ, ನೀವೇ ಮಾಡಿಸಿ ಪಾಪ, ನೀವು ಕಷ್ಟಪಟ್ಟು ದುಡ್ದಿದ್ದೀರಾ, ನೀವೇ ಹಾಕೇಳ್ರಿ. ಏನಮ್ಮ ಏನೋ ಹೇಳ್ತಾ ಇದ್ದಾಳೆ ಭಾಗ್ಯ ಆಂಟಿ? ಈ ಸಿಂಧು ಸೊಸೆಗೆ ಸರ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೆ ಬಂದಿರಮ್ಮ ಸರ ಮಾಡಿಸಿ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೇನೆ ಅವಳು ನನಗೆ ಯಾವ ಸರದ ಮೇಲೆ ಆಸೆ ಇಲ್ಲ ಅಂತ. ನಮ್ಮಿಂಥ ಕಾಲದಾಗೆ ಯಾರು ಇರ್ತಾರೆ ಹೇಳು? ನನ್ನ ಸಸಿಗೆ ಸರ ಮಾಡಿಸಿ ಹಾಕ್ನಿ ಎಂಬರು ಯಾರು ಇರ್ತಾರೆ? ನಾನೇ ಹಾಕ್ಯಬೇಕು ಅಂತಾರೆ ಹೊರ್ತು ಇವಾಗಿನ ಕಾಲದಾಗ ಇಂತಾರೆ ಯಾರೂ ಇಲ್ಲ. ನನ್ನ ಸಸಿ ಮಾಡಿಸಿ ಹಾಕ್ನಿ ಎಂಬ ಅಂತಾರೆ ಯಾರು ಸಿಗಲ್ಲ ಇವಾಗ. ನೋಡಮ್, ನಿಮ್ಮ ಅತ್ತೆ ಎಷ್ಟು ಒಳ್ಳೇದು ಭವ್ಯ, ಹೆಂಗಿರ್ಬೋದು ನೀನು? ನೀನು ಮಾತಾಡಬೇಡ, ನೀನು ಹೇಳೋ ಅಂಥದ್ದೇನಿಲ್ಲ ನನಗೆ. ನೀನು ಮಾತಾಡಬೇಡ ನೀನು. ನೀನು ಮಾತಾಡಿದ್ಯ ಅಂದ್ರೆ ಸರಿ ಹೋಗೋದಿಲ್ಲ ನೋಡು, ಹೇಳಿರ್ತೀನಿ. ನಮಗೂ ನಿಮಗೂ ಆಗಲ್ಲ ಅಂಬದು ಗೊತ್ತು, ಇನ್ನು ಮಾತಾಡ್ತಾಳೆ. ಮಾತಾಡಬೇಡ ನೀನು, ಹೇಳ್ಬೇಡ. ಯಾಕೆಂಬ್ಲೇಳು ಅವರೇ ಯಾಕೆಂಬ್ಲೇಳು. ಬೇಡ ನನಗೆ ಅಷ್ಟೇ. ನನಗೇನೇನು ಸರದ ಮೇಲೆ ಆಸೆ ಇಲ್ಲ. ನನಗೇನು ಸರ ಬೇಕು ಸರ ಬೇಕೇ ಬೇಕು ಅಂತ ನನಗೇನು ಆಸೆ ಇಲ್ಲ, ಸಾಕು. ನನಗೆ ಬೇರೆ ದೊಡ್ಡ ಕನಸೈತೆ, ಆ ಕನಸು ನನ್ಸಾದ್ರೆ ಸಾಕು ನನಗೆ.
ಅಲ್ಲ, ನಾವು ಬೇಕಾದ್ರೆ ದುಡ್ದು ನಿಮ್ಮ ಕೈಗೆ ಕೊಡ್ತೀವಲ್ಲ, ನೀವೇ ನೋಡಿ ಕೇಳ್ರಿ. ಆಯಪ್ಪನೀಗ ಕೆಲ್ಸಕ್ಕೆ ಹೋಗ್ತೈತಿ. ಆಯಪ್ಪನ ಇವಾಗ ಒಂದು 15,000 ಸಂಬಳ ಕೊಡ್ತಾರೆ. ನಾನು ದಿನ ಕೆಲ್ಸಕ್ಕೆ ಹೋಗ್ತೀನಿ, ನನಗೆ ಬರುತ್ತೆ. ಏನಿದೆ, ಇನ್ನೊಂದು 2 ದಿನ ಐತಿ, ಇದು ತೀರುತ್ತೆ. ಲೋನಿಂದು ಇನ್ನೊಂದು 2 ದಿನ ಐತಿ, ಅದನ್ನು ಕಟ್ಕೊಂತ ಹೋಗ್ತಾ ಇದೀವಿ. ಯಾವುದಿಲ್ಲ ನಿಮ್ಮ ತಲೆ ಮೇಲೆ, ಯಾವುದು ಬಿಡಲ್ಲ ನಾವೇನು. ಸರ ಮಾಡಿಸಿ ಹಾಕ್ತೀನಿ, ಹಾಕ್ಯಾಳಮ್ಮ, ಸರ ಮಾಡಿಸ್ತೀನಿ. ನಿನಗೆ ಹಾಕ್ ಬರೋಣ ಬಾ ಹೋಗೋಣ. ನಿನಗೆ ಅಂಥದ್ದು ಬೇಕಂತ ಡಿಸೈನ ಹಾಕ್ ಬರ್ಮಂತೆ, ಬಾ ಹೋಗೋಣ. ಹಂಗನ್ಬೇಡ, ನಾನು ಇಷ್ಟಪಟ್ಟು ಮಾಡಿಸ್ತೀನಿ. ನನಗೆ ಎಲ್ಲ ನೀನೇ ಮಾಡ್ಸಾಕ್ಯ, ನೀನೇ ಮಾಡ್ಸಾಕ್ಯ ಅಂತಾರೆ. ಇಲ್ಲ, ನನ್ನ ಸಸಿ ಹಾಕ್ಯಬೇಕು. ಇರೋಳ ಒಬ್ಳು ಸಸಿ, ಏನು ಇನ್ನೊಬ್ಳಿಲ್ಲ, ಮತ್ತೊಬ್ಳಿಲ್ಲ, ಮಗಳಿಲ್ಲ, ಯಾರೂ ಇಲ್ಲ ನನಗೆ. ಅದಕ್ಕೆ ಮಗಳೂ ನೀನೇ, ಸೊಸೆನೂ ನೀನೇ, ಎಲ್ಲ ನೀನೇ ನಮ್ಗೆ ಇವಾಗ. ಅದಕ್ಕೇನೆ ಬಾ, ನಿನಗೆ ಅಂತ ಡಿಸೈನ್ ಬೇಕಾ ಅಂತದ ಮಾಡಿಸ್ಮಂತೆ. ಅದಕ್ಕಾಗಿ ಒಟ್ಟನಾಗಲಿ ಬಾ, ನಾನು ಮಾಡಿಸ್ತೀನಿ. ತೀರಾ ಇನ್ನೊಂದು 3 ಲಕ್ಷ ಆಗಲಿ ಹೇಳು. ನಾನು ಮಾಡಿಸ್ತೀನಿ. ನಾನು ಇಕ್ಕೆಂಡೆ ಸರ ಅಂದ ಇಟ್ಕೇನಿ ಬಂದ್ಬಿಡ್ತಾಳೆ ಗಂಡನ ಕರ್ಕೊಂಡು ಅಂತ. ಸರ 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 ಅಂದ ಇಟ್ಕೆ ಬಂದ್ಬಿಡ್ತಾಳೆ ಅಂತ. ಅಯ್ಯೋ ಭವ್ಯಮ್ಮ, ಯಾವ ಸರ ತಗೊಂಡು ಏನು ಮಾಡ್ತೀಯ? ಬೇಡ, ಇವಳು ಮಾತು ಕೇಳ್ಬೇಡ. ಇವಳು ಒಳ್ಳೆರಲ್ಲ ಇವ್ರು, ಗಂಡ ಹೆಂಡ್ತಿ ಒಳ್ಳೆರಲ್ಲ ಇವರು. ಅಯ್ಯೋ ನನ್ನ ತಾಯಿ, ನೀನು ಸುಮ್ಮನಿರೋದ್ ಕಲಿ. ನಮ್ಮನೆ ವಿಚಾರದಾಗೆ ನೀನು ಯಾಕೆ ಮಾತಾಡ್ತೀಯ? ನಾನು ನನ್ನ ಸಸಿಗೆ ಹೇಳ್ತಾ ಇದ್ದೀನಿ. ನನ್ನ ಎಲ್ಲರೂ ಸರ ಮಾಡ್ಸಾಕೆ ಅಂದರು. ನನ್ನ ದುಡ್ಡಿತ್ತು 1.5 ಲಕ್ಷ, 2 ಲಕ್ಷ. ಅದಕ್ಕೆ ಬೇಡ, ನನ್ನ ಸಸಿಗೆ ಹಾಕ್ತೀನಿ, ನನ್ನ ಸಸಿ ಹಾಕ್ಯಂಬ್ಲಿ ಅಂತ ನಾನು ಆಸೆಗಿದ್ದೀನಿ. ನನ್ನ ಸಸಿಗೆ ಹೇಳ್ತಾ ಇರೋದು, ನಿನಗಲ್ಲ. ಸುಮ್ಮನೆ ಮಾತಾಡಬೇಡ ನೀನು. ಏನಕ್ಕೆ ಹಂಗೆ ಮಾತಾಡ್ತೀಯ? ಆಸೆ ಇಲ್ದಲೇ ಹೇಳ್ತಾರೆ ಅವ್ರ ಸೊಸೆ ಅಂತ. ಇಂಥ ಅತ್ತೆ ಯಾರೂ ಸಿಗಲ್ಲ ಇವಾಗಿನ ಕಾಲದಾಗೆ. ಹಿಂಗೆ ಹೇಳ ಅಂತಾರಲ್ಲ ಬಗ್ಗೆ ಆಂಟಿ. ಆ ಹುಡುಗಿಗೆ ನನಗೆ ಸರ ಏನು ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ ಭವ್ಯಮ್ಮ. ಅದೇನಂತ ದೊಡವೆ ಪಡವೆ ಎಲ್ಲ ಆಸೆ ಪಡಲ್ಲ ಸರ ಪರ ಅಂತದ ಅಂತದೆಲ್ಲ. ನಡಿಯಮ್ಮ, ನಡಿ ಸುಮ್ಮನೆ. ಚೇತು ನೋಡಿನಿ ಬೈದ್ಬಿಡ್ತಾನೆ ನೋಡು. ಏನೋ ಮಾತಾಡ್ತಾನೆ ನಿನ್ಕೊಂಡಿದ್ಯಾ, ನೀನು ಮಾಡಕ್ ಬಕ್ಕಿಲ್ಲ ಅಂತ ಭವ್ಯಮ್ಮ. ನಡಿಯಮ್ಮ. ನಡಿ ಆರಮ್ಮ ಹೋಗೋಣ. ಎಂಥದ್ದು ಬೇಕಂತದ್ದ ಹಾಕ್ ಬರೋಣ. ನಾನು ಮದುವೆ ಆದಾಗಿಂದಾನು ಯಾವ ಥರ ಮಾಡ್ಸೋಣ, ಯಾವ ಥರ ಮಾಡ್ಸೋಣ ಅನ್ಕೊಂತಿದ್ದೆ. ದುಡ್ಡು ಸಾರ್ಟೇಜ್ ಇತ್ತು. ಅದಕ್ಕೆ ಇವಾಗ ಒಂದಿಷ್ಟು ದುಡ್ಡು ಕೂಡೈತಿ. ಯಾರೋ ಇಸ್ಕೊಂಡಿದ್ರು ಬಡ್ಡಿಗೆ. ಬಡ್ಡಿಗೆ ದುಡ್ಡು ಬೇರೆ ಕೊಟ್ಟಿದ್ದೀನಿ ಈಗ. ನಾನು ಈಗ ಕಷ್ಟಪಟ್ಟು ಕೆಲಸ ಮಾಡಿದ್ರೇನೆ ದುಡ್ಡು ಅಂತೇಳಿ ಈಗ ಒಂದಿನ ಇರಲ್ಲ ನಾನು ಹಂಗೆ ಹೋಗ್ತೀನಿ ಕೆಲಸಕ್ಕೆ. ನನ್ನ ತಗೊಳ್ಳೋದು, ಇನ್ನು ಉಳ್ದಿರೋ ಸಂಬಳದ್ದು ಅದು ಇದು ಓಟಿ ಪಾಟಿ ಎದ್ದಸ್ಕೆಲ್ಲ 6 ಗಂಟೆಗೆ ಹೋಗಿ 6 ಗಂಟೆ ತನಕ ಮಾಡಿ ಓಟಿ ಪಾಟಿ ಚೆನ್ನಾಗಿ ಕೊಡ್ತು ಪಾತಣ್ಣ. ಓಟಿ ಪಾಟಿ ಮಾಡಿ ಒಂದಿಟ್ಟು ನಾನು ದುಡ್ಡು ಮಾಡ್ಕೊಂಡೆ ಚೆನ್ನಾಗಿ. ಅದಕ್ಕೇ ನಾನು ಇಷ್ಟಿನ ದುಡ್ಡು ಚಾರ್ಟೇಜ್ ಇತ್ತು. ಬಡ್ಡಿಗೆ ಬೇರೆ ಯಾರು ಇಸ್ಕೊಂಡು ಹೋದ್ರೆ ಒಂದು 50,000 ಬಡ್ಡಿ ದುಡ್ಡು ಎಲ್ಲ ತಾಂಬಂದು ಕೊಟ್ಟರು. ಅದಕ್ಕೂ ಅದಕ್ಕೂ ಇಕ್ಕಣ ಇನ್ನಿ. ಒಂದು 2 ಲಕ್ಷ ಐತಿ, 1.5 ಲಕ್ಷ, 2 ಲಕ್ಷ ಹಾಕ್ ಬರೋಣ, ನೀನು ಸರ ಮಾಡ್ಸೋಣ ಅಂತ. ನನ್ನ ಸಸಿ ಒಂದು ಬಿಗ್ಗಿ ಅದೊಂದು ಅಪ್ಪನೊಂದು ಒಡವೆ ಮಾಡಿಸಿರೆ ಅಲ್ಲಿ ಬಿದ್ದಿರುತ್ತೆ, ಮುಂದೊಂದು ಕಷ್ಟ ಕಾಲಕ್ಕೆ ಆಗುತ್ತೆ ಅಂತ ಹೇಳಷ್ಟೇ. ಮಾಡಿಸ್ತಿ ಕಣಮ್ಮ, ಮಾಡಿಸ್ತಿ. ನನ್ನ ಗಂಡಂಗೆ ನಾನು ಅದೇ ಹೇಳಿರೋದು. ನಾನು ಹಾಕ್ಯಂಬಿಲ್ಲ ಅಂದ್ರೆ ಪರವಾಗಿಲ್ಲ, ನಾನು ಸಸಿ ಮಾಡಿಸಿ ಹಾಕ್ಬೇಕು ಕಣಪ್ಪ. ನಾನು ನನ್ನ ನನ್ನ ಸಸಿ ಚೆನ್ನಾಗಿರ್ಬೇಕು ಅಂತಲೇ ಹೇಳಿರೋದು. ಏನು ಮಾಡ್ತಿ? ನಾನು ನನ್ನ ಪಾತಣ್ಣಂತ ಸಮೇತ ನನ್ನ ಕೆಲ್ಸಕ್ಕೆ ಹೋಗ್ನಲ್ಲ, ಅಲ್ಲ ಹಂಗೆ ಹೇಳೋದು. ಪಾತಣ್ಣ, ನನ್ನ ಸಸಿ ಚೆನ್ನಾಗಿರ್ಬೇಕು, ನಾನು ಸಸಿ ಸರ ಮಾಡಿಸಿ ಹಾಕ್ತೀನಿ ಅಂತಲೇ ನಾನು ಹೇಳೋದು. ಬಾರಮ್ಮ, ನಿನಗೆ ಯಾವ ಡಿಸೈನ್ ಬೇಕು ಆ ಡಿಸೈನ್ ಹಾಕಿ ಬರೋಣ ಹೋಗಿ. ಮತ್ತೆ ನಂದೇನಿಲ್ಲ, ಚೇತವ್ರು ಒಪ್ಪಿದ್ರೆ ನಾನೇನಿಲ್ಲ ಅಂಬಲ್ಲ, ಬರ್ತೀನಿ. ನಾನು ಈಗ ನಿಮ್ಮ ಜೊತೆಗೆ ಬರ್ತೀನಿ, ನಿಮ್ಮ ಮನೆಗೂ ಬರ್ತೀನಿ. ಅವ್ರನ್ನೂ ಕೇಳ್ರಿ. ಸರ ಹಾಕಿ ಬರೋಕ್ಕೆ ಆಗಲ್ಲ. ಈಗ ನಾನು ಅವ್ರು ನಿಮ್ಮನ್ನು ಮಾತಾಡ್ಸಲ್ಲ, ಹೋಗ್ಬೇಡ ಅಂತ ಹೇಳಿದ ಮೇಲೆ ನಾನು ಅವ್ರ ಮಾತು ಮೀರಿ ಬಂದರೆ ಮತ್ತೆ ನಾವು ಜಗಳ ಆಡಬೇಕಾಗುತ್ತೆ. ಅದಕ್ಕಾಗಿನ ನೀವು ಏನೇ ಮಾತಾಡೋದಿದ್ರು, ಏನೇ ಕೇಳೋದಿದ್ರು ಅವ್ರ ಹತ್ರ ಮಾತಾಡ್ರಿ. ಅವ್ರ ಹತ್ರ ಮಾತಾಡಿ ಅವ್ರೇನ ಹೋಗು, ನಮ್ಮಮ್ಮ ನಿನಗೆ ಸರ ಮಾಡಿಸುತ್ತಂತೆ, ಸರ ಹಾಕ್ಯ ನೀನು, ನಮ್ಮಮ್ಮ ಮಾಡ್ಸಿರೋದ ಅಂತೇಳಿ ಅವ್ರು ಏನಾದರೂ ಒಪ್ಪಿ ಹೇಳಿದ್ರೆ ನಾನು ಖಂಡಿತ ಬರ್ತೀನಿ. ಇಲ್ಲ ಅಂತಲ್ಲ, ನನಗೆ ಕೊಡೋದನ್ನ ಬೇಡ ಅಂತ ಹೇಳಲ್ಲ. ನಾನು ಇವತ್ತು ಇಷ್ಟಪಟ್ಟು ನಾನು ಸಸಿ ಸರ ಮಾಡಿಸ್ತೀನಿ ಅಂತ ನೀವು ಹೇಳ್ತಾ ಇದ್ದೀರಾ, ಆದ್ರೆ ಅದು ನನ್ನ ಗಂಡ ಒಪ್ಪಬೇಕು. ನನ್ನ ಗಂಡ ಒಪ್ಪಿದ್ರೆ ಮಾತ್ರ ನಾನು ಬರೋದು. ನನ್ನ ಗಂಡ ಒಪ್ಲಿ, ನಾನು ಬರ್ತೀನಿ. ನನ್ನ ಗಂಡ ಒಪ್ಲಿಲ್ವಾ, ಯಾವುದೇ ಕಾರಣಕ್ಕೂ ನೀನು ಇಲ್ಲೋಡು, ನನ್ನ ನನ್ನ ಮೈ ತುಂಬಾನೇ ಒಡವೆ ಹಾಕ್ತೀನಿ ಅಂದ್ರೆ ನನ್ನ ನನ್ನ ಗಂಡ ಒಪ್ಲಿಲ್ಲದ ಬರಲ್ಲ ಕಣತ್ತೆ, ಅಷ್ಟೇ. ನನ್ನ ಗಂಡ ಒಪ್ಲಿ, ನೀವೇನು ಕೊಡಿಸ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಸರ ಮಾಡ್ಸಾಕ್ತೀರಾ ಅಂತಲ್ಲ, ನೀವೇನು ಕೊಡಿಸ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನಮ್ಮ ಅಪ್ಪ ನಮ್ಮನ್ನ ಮಾತಾಡ್ಸ್ಕೊಂಡು ಚೆನ್ನಾಗಿರು, ಹೋಗು ನೋಡ್ಕ ಅವ್ರನ್ನ ಅಂತೇಳಿ ನನ್ನ ಗಂಡ ಹೇಳಿದ್ರೆ ನಾನು ನೋಡ್ಕೊಂತೀನಿ. ನನಗೆ ನನ್ನ ಗಂಡನ ಮಾತು ಮೀರಲ್ಲ. ನನ್ನ ಗಂಡ ಅಂದ್ರೆ ನನಗೆ ನನ್ನ ಗಂಡ ನನಗೆ ಅಷ್ಟು ಮುಖ್ಯ ಅಷ್ಟೇನೆ. ಸರಿಯಾಗಿ ಹೇಳ್ದೆ ಕಣ್ ಭವ್ಯಮ್ಮ. ಹಿಂಗೆ ಹೇಳಿದ್ರೆ ಮಾತ್ರ ಇವ್ರಿಗೆಲ್ಲನ, ಹಿಂಗೆ ಹೇಳಲಿಲ್ಲ ಅಂದರೆ ಅಷ್ಟೇನೆ. ಹಿಂಗೆ ಹೇಳ್ಬೇಕು ಸುಮ್ಕಿರು. ಅವನು ಬೈತಾನ ಕಣಮ್ಮ. ನೀನು ಅವನು ಕೇಳು, ನಿನ್ನ ಮಗನ್ ಕೇಳು ಕೇಳ್ತಿದ್ದೆ, ಅವ್ನು ನೋಡಿರ್ ಬೈಯೋದಂಗಾಗುತ್ತೆ ಈಗ. ಅವ್ನು ಹಂಗೇನೆ ಸಿಟ್ಟಾಗ್ತಾನೆ, ಆತನ ಹೇಳಿರೆ ಹಂಗೆ ಬೈಕೊಂತಿರ್ತಾನೆ, ಬೈತಿರ್ತಾನೆ. ಅದಕ್ಕಾಗಿನ ನಾನು ಅವ್ನಿಗೆ ಏನು ಹೇಳಲ್ಲ ಆಳೆ ನೋಡ್ವಿ. ಅವನು ನಾನು ನೋಡಿದ್ರೆ ಸಿಟ್ಟಾದಂಗೆ ಆಗ್ತಾನೆ. ನಾನು ನಮಗೇನೆ ಮಾತಾಡ್ಸಕ್ಕೆ ಮಾಕಿಲ್ಲ. ನನ್ನ ಸೊಸೆ ಆದರೆ ಅಷ್ಟು ಅರ್ಥ ಮಾಡ್ಕೊಂತಾಳೆ, ಕಷ್ಟ ಸುಖ ಎಲ್ಲ ನೋಡ್ಕೊಂಬಂದಿರೋರು. ಬನ್ನಿ ನಿಮ್ಮ ಅಕ್ಕ ನಂಗೆ ನೀನು ಭೂಮಿ ನಂಗೆ ಎಲ್ಲ ಅರ್ಥ ಮಾಡ್ಕೊಂತಿ, ಅದಕ್ಕಾಗಿ ಹೇಳೋದಷ್ಟೇನೆ. ಕಷ್ಟ ಬೆಳ್ಕೊಂಬಂದಿರೋರು, ಬಡತನ ಬೆಳ್ಕೊಂಬಂದಿರೋರು, ಒಳ್ಳೆ ಸೊಸೆ ನನ್ನ ಸೊಸೆ ಅಂತ ಹೇಳಿ ಹೇಳೋದಷ್ಟೇಯ. ಸರ ಮಾಡ್ಸಾಕ್ತೀನಿ, ಸರ ನಿನಗೆ ಬೇಕಾಗಿರೋದು ಹಾಕ್ ಬರುವಂತೆ ಬಾ ಅಂತ ಹೇಳಿ ಸರ ಅಂದಿದ ತಕ್ಷಣ ಓಡ್ ಬರ್ತಾರೆ ಅಂತ ಮತ್ತೆ ಕರಿತಾ ಇತ್ತು. ನಾನು ಯಾವುದಕ್ಕೂ ನನ್ನ ಗಂಡ ಒಪ್ಪಲಿಲ್ಲ ಅಂತಂದ್ರೆ ನಾನು ಯಾವುದಕ್ಕೂ ಹೋಗಲ್ಲ. ನಾನು ಮೈ ತುಂಬ ಒಡವೆ ಹಾಕ್ತಾರೆ ನನಗೆ, ನನ್ನ ಮೈಯ ತುಂಬಾ ಹಾಕ್ತಾರೆ ಅಂದರೂ ನಾನು ಹೋಗಲ್ಲ. ಅಷ್ಟೇ. ಚೇತು ಒಪ್ಪಬೇಕು, ನಾನು ಹೋಗಬೇಕು. ಅವ್ರು ಒಪ್ಪಲ್ಲ, ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಅದಕ್ಕಾಗಿನ ನಾನು ಅವ್ರು ಒಪ್ತಿಲ್ಲದಂತೂ ನಾನು ಹೋಗಲ್ಲ. ನಾನು ಯಾವುದೂ ನಾನು ಆಸೆ ಪಡೋದಿಲ್ಲ. ಅವ್ರು ಒಪ್ಪಲಿಲ್ಲ ಅಂದರೆ ಅಷ್ಟೇ, ನನ್ನ ಪಾಡಿಗೆ ನಾನು ಸುಮ್ಮನೆ ಆಗ್ಬಿಡ್ತೀನಿ. ನಾನೇನೋ ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ, ಏನೋ ಕೇಳೋಕೆ ಹೋಗಲ್ಲ, ಏನಿಲ್ಲ. ಅಷ್ಟೇನೆ. ಅವ್ರು ಒಪ್ತಿಲ್ಲೋದು ನಾನು ಒಪ್ಪಲ್ಲ. ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.